ಎಲ್ಲರಿಗೂ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಅನಾಗವಾಡಿ ನಬಿ ನದಾ ಬಾಗಲಕೋಟೆ ಭಾರತೀಯ ಜನತಾ ಪಾರ್ಟಿ ಅಲ್ಪಸಂಖ್ಯಾತರ ಮೋರ್ಚಾ ರಾಜ್ಯ ಕಾರ್ಯದರ್ಶಿ ಹಾಗೂ ಸಾಮಾಜಿಕ ಕಾರ್ಯಕರ್ತ ವಿಶೇಷವಾಗಿ ಎಲ್ಲರಿಗೂ ತಿಳಿಯಪಡಿಸೋದೇನೆಂದರೆ ನಮ್ಮ ಭಾಗದ ಅತ್ಯಂತ ಸರಳ ಸಜ್ಜನಿಕೆಯ ಕಳೆದ ಒಂದು ಮೂವತ್ತು ಮೂವತ್ತೈದು ವರ್ಷಗಳಿಂದ ಸಾಮಾಜಿಕ ಕ್ಷೇತ್ರದಲ್ಲಿ ಹಿಂದೂ ಮುಸಲ್ಮಾನ್ ಭಾವಿಕತೆಗಾಗಿ ರೈಲ್ವೆ ಹೋರಾಡು ಸಮಿತಿಯ ಅಧ್ಯಕ್ಷರಾದಂಥ ಮಾನ್ಯ ನಮ್ಮ ಹಿರಿಯರು ಕುತ್ಬುದ್ದೀನ್ ಖಾಜಿ ಸಾಹೇಬರಿಗೆ ಈ ವರ್ಷದ ಎರಡು ಸಾವಿರದ ಇಪ್ಪತ್ತೈದರ ರಾಜ್ಯೋತ್ಸವ ಪ್ರಶಸ್ತಿ ಸಿಗಬೇಕೆಂದು ನಾನು ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡ್ತೇನೆ ಭಾಳಷ್ಟು ಅದ್ಭುತವಾದಂಥ ಸಮಾಜಮುಖಿಯಾದಂಥ ಕೆಲಸವನ್ನು ಮಾಡಿದ್ದಾರೆ ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕದ ವಿಜಯಪುರ ಬಾಗಲಕೋಟೆ ಹುಬ್ಬಳ್ಳಿ ಧಾರವಾಡ ಬೆಳಗಾವ ಈ ಕಡೆಲ್ಲ ಕುಡ್ಚಿ ಇರ್ಬೋದು ಚಿಕ್ಕೋಡಿರ್ಬೋದು ಈ ಭಾಗದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಅತೀ ದೊಡ್ಡ ಹೋರಾಟವನ್ನು ಕಟ್ಟಿದಂಥ ಒಬ್ಬ ಮಹನೀಯ ಭಾಳ ಹಿಂದೂ ಮುಸಲ್ಮಾನ್ ಭಾವೇಕತೆಯಾಗಿ ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ಇವತ್ತು ನಮ್ಮ ಮುಂದೆ ನಿಂತಿದ್ದಾರೆ ಭಾಳ ಅದ್ಭುತವಾಗಿ ತೊಂಬತ್ತು ಹತ್ತೊಂಬತ್ತರ ತೊಂಬತ್ತ್ಮೂರಿಂದ ಇಲ್ಲಿವರೆಗೆ ಹತ್ತತ್ರ ಮೂವತ್ತೆರಡು ಮೂವತ್ತೈದು ವರ್ಷಗಳಿಂದ ನಿರಂತರವಾಗಿ ಅವರು ಮೀಟರ್ ಗೇಜಿಂದ ಹಿಡಿದು ಇವತ್ತಿನ ಬ್ರಾಡ್ಗೇಜ್ ಬ್ರಾಡ್ಗೇಜ್ ಇರ್ಬೋದು ಡಬಲೀಕರಣ ಇರ್ಬೋದು ವಿದ್ಯುತ್ ಇರ್ಬೋದು ನಮ್ಮ ಬಾಗಲಕೋಟೆ ಜಿಲ್ಲೆಗೆ ಮೂರ್ನಾಲ್ಕು ಒಂದು ಹತ್ತಾರು ಟ್ರೈನ್ಗಳು ಸರಕು ಸಾಗಾಣೆಗಳು ಓಡಾಡುವ ಮಾಡಿದ್ದಾರೆ ಇದು ಅತ್ಯಂತ ಶ್ಲಾಘನೀಯ ಅವರು ಮಾಡಿದಂಥ ಕೆಲಸಕ್ಕೆ ಭಾಳ ನಾನು ತುಂಬು ಹೃದಯದ ಅಭಿನಂದನೆಗಳನ್ನು ಹೇಳ್ತೀನಿ ನಮ್ಮ ಬಾಗಲಕೋಟೆ ಜಿಲ್ಲೆಯ ಜನಪ್ರತಿನಿಧಿಗಳು ಮತ್ತು ಉಸ್ತುವಾರಿ ಸಚಿವರಾದಂಥ ಮಾನ್ಯ ಶ್ರೀ ಆರ್ ವಿ ತಿಮ್ಮಾಪುರ ಸಾಹೇಬರಿಗೆ ನಾನು ವಿನಂತಿ ಮಾಡ್ತೇನೆ ಇಂಥ ಒಬ್ಬ ಭಾಳಷ್ಟು ಸಮಾಜಮುಖಿ ಒಳ್ಳೆಯ ಚಿಂತನೆ ಉಳ್ಳ ವ್ಯಕ್ತಿ ಕುತ್ಬನ್ ಕಾಜಿ ಸಾಹೇಬರಿಗೆ ತಾವು ಈ ವರ್ಷದ ಎರಡು ಸಾವಿರದ ಇಪ್ಪತ್ತೈದು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಆ ಪ್ರಶಸ್ತಿ ಗೌರವವನ್ನು ಹೆಚ್ಚಿಸಬೇಕೆಂದು ನಾನು ವಿನಂತಿ ಮಾಡ್ತೇನೆ ಇಡೀ ದೇಶದಲ್ಲಿ ಇಡೀ ರಾಜ್ಯದಲ್ಲಿ ಬಹುದೊಡ್ಡವಾದಂಥ ಒಂದು ರೈಲ್ವೆ ಇಲಾಖೆ ಅಂದರೆ ರೈಲ್ವೆ ನಮ್ಮ ದೇಶಕ್ಕೆ ಬಹುದೊಡ್ಡವಾದಂಥ ಆಯಾಮ ಮತ್ತು ಅತಿ ಹೆಚ್ಚು ಬಜೆಟನ್ನು ನೀಡುವಂಥ ಪ್ರತ್ಯೇಕವಾದಂಥ ದೇಶದಲ್ಲಿ ಬಹುದೊಡ್ಡವಾಗಿ ರೈಲ್ವೆ ಇಲಾಖೆ ನಿಂತಿದೆ ಕರ್ನಾಟಕ ರಾಜ್ಯ ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಒಂದು ಹೋರಾಟ ಸಮಿತಿಯನ್ನು ಕಟ್ಟುಕೊಂಡು ಎಲ್ಲರನ್ನು ಪ್ರೀತಿ ವಿಶ್ವಾಸ ಮತ್ತು ನಂಬಿಕೆ ಉಳಿಸುವಂದು ಪಕ್ಷಾತೀತವಾಗಿ ಕೆಲಸವನ್ನು ಮಾಡುವಂಥ ಕುತ್ಬುದ್ದೀನ್ ಖಾಜಿ ಸಾಹೇಬರಿಗೆ ಈ ವರ್ಷದ ರಾಜ್ಯೋತ್ಸವ ಪ್ರಶಸ್ತಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ನೀಡಬೇಕೆಂದು ನನ್ನ ವೈಯಕ್ತಿಕ ವಿನಂತಿ ಹಾಗೂ ನಮ್ಮ ಸಮಸ್ತ ಎಲ್ಲ ಬಾಗಲಕೋಟೆ ವಾಸಿ ಎಲ್ಲ ಜನಪ್ರತಿನಿಧಿಗಳು ಹಾಗೂ ಸಾಮಾಜಿಕ ಕಾರ್ಯಕರ್ತರು ಪರವಾಗಿ ನಾನು ಅವರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಸಿಗಲಿ ಎಂದು ನಾನು ಆಶಿಸುತ್ತೇನೆ ಮತ್ತು ಶುಭ ಹಾರೈಸುತ್ತೇನೆ ಎಲ್ಲರಿಗೂ ನಮಸ್ಕಾರ ನಾನು ಅನಗವಾಡಿ ನವೀನದ ಬಾಗಲಕೋಟೆ ಭಾರತೀಯ ಜನತಾ ಪಾರ್ಟಿ ಅಲ್ಪಸಂಖ್ಯಾತರ ಮೋರ್ಚಾ ರಾಜ್ಯ ಕಾರ್ಯದರ್ಶಿ ಆದಷ್ಟು ಬೇಗನೆ ನಮ್ಮ ಜಿಲ್ಲಾ ಆಡಳಿತ ಎಲ್ಲ ಜಿಲ್ಲಾ ಪ್ರತಿನಿಧಿಗಳು ಇಲ್ಲಿ ಆರಿಸಿ ಬಂದಂಥ ಎಲ್ಲ ಎಂ ಪಿ ಎಮ್ ಎಲ್ ಎ ಮತ್ತು ಸಚಿವರು ಕುತ್ಬುದ್ದೀನ್ ಸಾಹೇಬರಿಗೆ ಈ ವರ್ಷದ ಎರಡು ಸಾವಿರದ ಇಪ್ಪತ್ತೈದು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ನೀಡಬೇಕೆಂದು ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ